ಹರಿ ಓಂ. ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರನ್ನ ಅತ್ಯಂತ ಗೌರವಪೂರ್ವಕವಾಗಿ ಸ್ಮರಣೆ ಮಾಡ್ತಾ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ತಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ನೀಡ್ತಿರುವಂಥ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೂಜ್ಯರಾದ ಶ್ರೀ ಶ್ರೀ ಸೌಮ್ಯನಾಥ ಮಹಾಸ್ವಾಮೀಜಿಯವರೇ, ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮತ್ತು ಎಲ್ಲ ಕಾರ್ಯಕ್ರಮಗಳು ಕೂಡ ಮಾರ್ಗದರ್ಶನ ಮತ್ತು ಸಹಕಾರವನ್ನು ನೀಡಿ ಇಷ್ಟೊಂದು ಭವ್ಯ ವ್ಯವಸ್ಥೆಗಳು ಇಲ್ಲಿ ಬರಲಿಕ್ಕೆ ಕಾರಣಕರ್ತರಾದಂಥ ಸನ್ಮಾನ್ಯ ಶ್ರೀ SR ವಿಶ್ವನಾಥ್ರವರೇ, ಪಂಚಾಯಿತಿಯ ಅಧ್ಯಕ್ಷರಾಗಿ ಬಹುಶಃ ಈ ರಾಜ್ಯದಲ್ಲೇ ಎಲ್ಲೂ ಇಲ್ವೇನೋ ಈ ಥರದ ಒಂದು ಮಾದರಿ ವ್ಯವಸ್ಥೆ. ಕಟ್ಟಡಗಳಿದ್ದಾವೆ ಈ ತಾಲೂಕಿನಲ್ಲಿ, ನೆಲಮಂಗಲ ತಾಲೂಕಿನಲ್ಲಿ ಒಳ್ಳೊಳ್ಳೆ ಆದಾಯ ಬರುವಂಥ ಪಂಚಾಯಿತಿಗಳಲ್ಲಿ ಈ ಥರದ್ದೇ ಕಟ್ಟಡಗಳನ್ನ ಕಟ್ಟಿದ್ದಾರೆ. ಆದರೆ ಈ ಕಾನ್ಸೆಪ್ಟ್ ಬಹುಶಃ ರಾಜ್ಯದಲ್ಲೇ ಎಲ್ಲೂ ಇಲ್ಲ ಅಂತೇಳಿ ನಾನು ಭಾವನೆ ಮಾಡುತ್ತೇನೆ. ಒಂದೇ ನೆರಳಿನ ಅಡಿಯಲ್ಲಿ ಅನೇಕ ಆಯಾಮಗಳು. ಇದು ಗ್ರಾಮ ಪಂಚಾಯಿತಿ ಅಂತ ಹೇಳಿದ್ರೆ RDPR ಕೆಳಗೆ ಬರ್ತದೆ, ಕಂದಾಯ ಇಲಾಖೆ ಅದೇ ಬೇರೆ ಅಂಡರ್ನಲ್ಲಿ ಬರ್ತದೆ. ಆದರೆ ಇವರೆಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದೇ ನೆರಳಿನ ಶೆಲ್ಟರ್ನ ಅಡಿನಲ್ಲಿ ತರುವಂಥದ್ದು ಬಹಳ ಕಷ್ಟ. ಆ ಕೆಲಸದ ಒಂದು ನೇತೃತ್ವವನ್ನು ವಹಿಸಿ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸನ್ಮಾನ್ಯ ಶ್ರೀ ಗ್ರಾಮ ಪಂಚಾಯಿತಿ ಈ ಪಂಚಾಯಿತಿಯ ಅಧ್ಯಕ್ಷರು ಉತ್ಸಾಹಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ರಮೇಶ್ ರವರೇ ಮತ್ತು ಎಲ್ಲ ಅವರಿಗೆ ಸಹಕಾರ ಕೊಟ್ಟು ಜೊತೆಗೆ ನಿಂತು ಈ ಎಲ್ಲ ವ್ಯವಸ್ಥೆಗಳು ಒಂದು ಕಡೆ ಬರಲಿಕ್ಕೆ ಕಾರಣಕರ್ತರಾದಂಥ ಎಲ್ಲ ಉಪಾಧ್ಯಕ್ಷರಾದಿಯಾಗಿ ಅವರೆಲ್ಲ ಪಂಚಾಯಿತಿಯ ಗೌರವನೀಯ ಸದಸ್ಯರೇ, ಅಧಿಕಾರ ವರ್ಗದವರೇ, ಶ್ರದ್ಧೆಯ ತಾಯಂದಿರೇ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಈ ತಾಲೂಕಿನ ಮತ್ತು ಅಕ್ಕಪಕ್ಕದ ತಾಲೂಕುಗಳ ಎಲ್ಲ ಮುಖಂಡರುಗಳೇ, ಗಣ್ಯಮಾನ್ಯರೇ, ವಿಶ್ವನಾಥ್ ಅವ್ರಿಗೂ ಈಗ ನಾನು ಹೇಳ್ತಾ ಇದ್ದೆ, ಆ ಮಾದನಾಯಕನಹಳ್ಳಿ ರೋಡ್ನಲ್ಲಿ ಬಂದ್ವಿ ನಾವು, ಅಲ್ಲೊಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಮುಗಿಸ್ಕೊಂಡು ಬಂದ್ವಿ. ಮೊದಲು ಅಲ್ಲಿ ರಸ್ತೆನೇ ಇರಲಿಲ್ಲ, ಅಲ್ಲಿಂದ ಈ ಕಡೆ ಜಾಯಿನ್ ಆಗಲಿಕ್ಕೆ ಕನಿಷ್ಠ ಒಂದೊಂದು ಕಾಲು ಗಂಟೆ ಆಗ್ತಾ ಇತ್ತು. ಆದರೆ ಈಗ ಬಂದೆ ನಾನು ಇವತ್ತು ಒಂದು 10ರಿಂದ 15 ನಿಮಿಷದೊಳಗೆ ನಾವು ನ್ಯಾಷನಲ್ ಹೈವೇಗೆ ರೀಚ್ ಆದ್ವಿ. ಅದಕ್ಕೆ ಕಾರಣಕರ್ತರು ನಮ್ಮ SR ವಿಶ್ವನಾಥ್ರವರು. ಒಳ್ಳೆ ಕೆಲಸ ಮಾಡಿದಿರ ನೀವು. ಹಾಗೆ ಅಂತ ಏನಾದರೂ ಒಂದು ಮಾತನ್ನು ಹೇಳಿದ್ರೆ ಭಾಳ ಸೂಕ್ಷ್ಮವಾಗಿ ಅದನ್ನು ತೆಗೆದುಕೊಂಡು ಅದರ ಮೂಲ ಪರಿಹಾರಕ್ಕಾಗಿ ಪ್ರಯತ್ನ ಪಡುವಂಥ ನಮ್ಮ ರಾಜ್ಯದಲ್ಲಿ ಕೆಲವೇ ಶಾಸಕರುಗಳಲ್ಲಿ ಅತ್ಯಂತ ಕ್ರಿಯಾಶೀಲ ಶಾಸಕರು ಅಂತ ಹೇಳಿದ್ರೆ ವಿಶ್ವನಾಥ್ರವರು. ಅವರಿಗೆ ಏನಾದರೂ ಒಳ್ಳೆಯದನ್ನು ಮಾಡಬೇಕು, ಅಧಿಕಾರಕ್ಕಿಂತ ನಾವು ಮಾಡುವಂಥ ಕೆಲಸಗಳು ಬಹಳ ಮುಖ್ಯ ಆಗಿ ಅಂತೇಳಿ ಅನಿಸೋದ್ರಿಂದ ಜನಗಳ ಜೊತೆಗಿದ್ದು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅದರಂತೆಯೇ ಸ್ಪಂದಿಸುವಂಥ ಒಂದು ಹೃದಯ ವೈಶಾಲ್ಯತೆಯನ್ನು, ಕ್ರಿಯಾಶೀಲತೆಯನ್ನು ಅವರು ಬೆಳೆಸ್ಕೊಂಡು ಬಂದಿದ್ದಾರೆ. ಹಾಗಾಗಿಯೇ ನೀವು ಅವ್ರನ್ನ ಮತ್ತೆ ಮತ್ತೆ ಶಾಸಕರನ್ನಾಗಿ ನೋಡುವಂಥ ಪ್ರಯತ್ನವನ್ನು ಮಾಡಿ ಅದರಲ್ಲಿ ಸಫಲತೆಯನ್ನು ಕಂಡಿದ್ದೀರ. ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ದೊಡ್ಡ ದೊಡ್ಡ ಯೋಗ ಬರಲಿ. ಮೊನ್ನೆ BDA ಚೇರ್ಮನ್ರಾಗಿ ಬಹುಶಃ ಅಷ್ಟೊಂದು ಆ್ಯಕ್ಟಿವ್ ಆಗಿ BDA ಅಂದರೆ ಬಹಳ ದೊಡ್ಡ ಪ್ರಪಂಚ ಅದೊಂದು, ಅಲ್ಲಿ ಭಾಳ ದೊಡ್ಡ ವಹಿವಾಟುಗಳು ಅಂಥ ಸೀಟ್ನಲ್ಲಿ ಕುತ್ಕೊಂಡು ಅಧ್ಯಕ್ಷರಾಗಿ ಬಹುಶಃ ಬೆಂಗಳೂರಿನ ಎಲ್ಲೋ ಒಂದು ಕಡೆ ಮರುನಿರ್ಮಾಣ ಮಾಡುವಂಥ, ಇನ್ನೂ ಉತ್ತಮಗೊಳಿಸುವಂಥ, ಅಭಿವೃದ್ಧಿಪಡಿಸುವಂಥ ನಿಟ್ಟಿನಲ್ಲಿ ಭಾಳ ದೊಡ್ಡ ಹೆಜ್ಜೆಗಳನ್ನು ಇಟ್ಟಂಥವರು ಮಾನ್ಯ ವಿಶ್ವನಾಥ್ರವರು. ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡುವಂಥ, ನಾನು ಕೇಳ್ತಾ ಇದ್ದೆ ಏನು ಹೇಗೆ ಅಂತೇಳಿ, ಇನ್ನೂ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡುವಂಥ ಅವಕಾಶಗಳು ಬರಲಿ, ನಿಮ್ಮೆಲ್ಲರ ಆಶೀರ್ವಾದ ಅವರಿಗೆ ಸಂಪೂರ್ಣವಾಗಿ ಇದೆ ಅಂತೇಳಿ ನಾನು ಭಾವನೆ ಮಾಡುತ್ತೇನೆ. ನಾವು ಕೂಡ ಅದನ್ನೇ ಹಾರೈಸ್ತೇವೆ. ಯಾರಿಗೆ ಶಕ್ತಿ ಇರುತ್ತೆ, ಜನಗಳ ಪರವಾಗಿ ಅವರ ನೋವಿಗೆ ಮಿಡಿಯುವಂಥ ಶಕ್ತಿ ಇರುತ್ತೆ, ಅಂಥವ್ರಿಗೆ ಅವಕಾಶಗಳು ಹೆಚ್ಚು ಹೆಚ್ಚು ಸಿಗಬೇಕಾಗ್ತದೆ. ಬಹುಶಃ ವಿಶ್ವನಾಥ್ ಅವ್ರು ನಾವು ಎಲ್ಲಿ ಬೇಕಾದರೂ ಪ್ರಶ್ನೆ ಮಾಡ್ಬೋದು, ಎಲ್ಲರಿಗೂ ಕೂಡ ಆ ಸ್ವಾತಂತ್ರ್ಯವನ್ನು, ಆ ಅವಕಾಶಗಳನ್ನು ಅವರು ಮಾಡಿಕೊಟ್ಟಿದ್ದಾರೆ. ಏನ್ರಿ ಈ ಕೆಲಸ ಆಗಿಲ್ಲ ಹಾಗೆ ಅಂತೇಳಿ ನಾವು ಕರೆದು ಅಥವಾ ಸಿಕ್ಕಾಗ ಕೇಳಿದ್ರೆ ಅದಕ್ಕೆ ಸ್ಪಂದಿಸುವಂಥ ಮತ್ತು ಅದನ್ನು ಇನ್ನೊಂದು ಸರಿ ಸಿಕ್ಕಾಗ ಈ ಕೆಲಸ ನಾನು ಮಾಡಿದ್ದೀನಿ ಬುದ್ಧಿಯಾಗಿ ಅಂತೇಳಿ ಹೇಳುವಂಥ ಔದಾರ್ಯವನ್ನು ಅವರು ಬೆಳೆಸ್ಕೊಂಡಿದ್ದಾರೆ. ಅದೇ ರೀತಿಯೇ ಇವತ್ತು ಇಷ್ಟೆಲ್ಲ ಒಂದು ಶೆಲ್ಟರ್ ನಡಿನಲ್ಲಿ ಭಾಳ ಆಶ್ಚರ್ಯ. ಒಂದು ಕಡೆ ಕಂದಾಯ ಇಲಾಖೆ, ಇನ್ನೊಂದು ಕಡೆ VSSN society, dairy, ಇನ್ನೊಂದು ಕಡೆ ಉಗ್ರಾಣ, ಇವೆಲ್ಲ ಬೇರೆ ಬೇರೆ ಇಲಾಖೆಗಳಲ್ಲಿ ಸೇರುವಂಥವು. ಒಂದು ಕಡೆ ಅದನ್ನು ಸೇರಿಸಿ ಆಮೇಲೆ ಅಂಚೆ ಕಚೇರಿ ಮೇಲ್ಗಡೆ ಈ ಲೈಬ್ರರಿ ಮಾಡಿದ್ದಾರೆ, ಅಂದರೆ ಡಿಜಿಟಲ್ ಲೈಬ್ರರಿ ಜೊತೆಗೆ ಬುಕ್ಗಳನ್ನಿಟ್ಟು ಅದೊಂದು ಲೈಬ್ರರಿ ಮಾಡಿದ್ದಾರೆ. ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಗಳೇನಾದರೂ ತಗೊಂಡು ಓದ್ಕೊಳ್ಳೋ ಅಂಥವ್ರಿಗೆ ಅವ್ರಿಗೆ ಕೂಡ ಭಾಳ ವಿಶೇಷವಾದ ಒಂದು ಸ್ಥಳಾವಕಾಶವನ್ನು ಕೊಟ್ಟಿದ್ದಾರೆ. ನಾನು ನೋಡಿದೆ ಯಾವ ತಾಲೂಕು ಕಚೇರಿಗಳು ಕೂಡ ಇಷ್ಟು ವ್ಯವಸ್ಥಿತವಾಗಿ ಇರೋದನ್ನು ನಾವು ಕಾಣಲಿಕ್ಕೆ ಸಿಗೋದಿಲ್ಲ. ಅಂಥದ್ದನ್ನು ಎಲ್ಲ ಕಡೆ ಒಂದೇ ಅಡಿನಲ್ಲಿ, ನೆರಳಿನ ಅಡಿನಲ್ಲಿ ಮಾಡುವಂಥದ್ದು ಭಾಳ ಕಷ್ಟ, ಭಾಳ ಪರ್ಮಿಷನ್ಗಳು ಬೇಕಾಗ್ತವೆ. ಬಹುಶಃ ಶಾಸಕರ ಸಂಪೂರ್ಣ ಸಹಕಾರ ಇದ್ದಿದ್ದರಿಂದ ಒಂದೇ ಕಾಂಪೌಂಡ್ನಲ್ಲಿ ಇದೆಲ್ಲವೂ ಕೂಡ ಬಂದಿದೆ ಅಂತೇಳಿ ನಾನಾದರೂ ಕೂಡ ಭಾವನೆ ಮಾಡುತ್ತೇನೆ. ಇವತ್ತೆಲ್ಲ ನೀವು ನೋಡಿದಿರಿ, ಒಂದೊಂದು ಸಣ್ಣ ಸಣ್ಣ ಆಧಾರ್ ಕಾರ್ಡ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಅದರಲ್ಲೇನಾದರೂ ಬದಲಾವಣೆ ಮಾಡಬೇಕು ಹಾಗೆ ಅಂತ ಹೇಳಿದ್ರೆ ಎಷ್ಟು ಕಷ್ಟಪಡಬೇಕು. ನಾಡ ಕಚೇರಿಲಿ ಹೋಗೊಂದು ಪಾಣಿ ತಗೋಬೇಕು ಹಾಗೆ ಅಂತ ಹೇಳಿದ್ರೆ ಎಷ್ಟು ಕಷ್ಟಪಡಬೇಕು. ಹಾಗೆಯೇ ಪಂಚಾಯಿತಿ ಇಲ್ಲೇ ಇದೆ, ಕಂದಾಯ ಇಲಾಖೆಯ ಈ ನಾಡ ಕಚೇರಿ ಅಂತ ಕಚೇರಿಗಳು ಕೂಡ ಇಲ್ಲೇ ಇದ್ದಾವೆ. ಮತ್ತು VSSN society, ಅದಕ್ಕೆ ಬೇಕಾದಂಥ ಸ್ಟೋರೇಜ್ ಎಲ್ಲವೂ ಕೂಡ ಒಂದೇ ಕಡೆ ಹಾಕಿ ಎಲ್ಲರೂ ಒಂದು ಶೆಲ್ಟರ್ನಲ್ಲಿ ಅಲ್ಲಲ್ಲೇ ತಿರುಗೋದು ಬೇಡ, ಒಂದೇ ಕಡೆ ಅದರ ಅನುಕೂಲಗಳನ್ನು ಸೇವೆಯನ್ನು ಪಡೀಲಿ ಹಾಗೆ ಅಂತೇಳಿ ಮಾಡಿರುವಂಥದ್ದು ನಮಗಂತೂ ಕೂಡ ಬಹಳ ಸಂತೋಷ ಅನ್ನಿಸ್ತು. ಇದು ಮಾದರಿ ಆಗಲಿ, ಇದೊಂದು ಮಾಡಲ್ ಆಗಲಿ ನಮ್ಮ ರಾಜ್ಯ ಸರ್ಕಾರಕ್ಕೆ. ಒಂದೇ ಕಾಂಪೌಂಡ್ನಲ್ಲಿ ಎಲ್ಲ ಕಚೇರಿಗಳು ಕೂಡ, ಪಂಚಾಯತಿಗೆ ಸಂಬಂಧಪಟ್ಟಂಥ ಎಲ್ಲ ಕಚೇರಿಗಳು ಕೂಡ ಅವಕಾಶಗಳು, ಅಲ್ಲಿ ಸೇವೆಗಳು ಕೂಡ ಲಭ್ಯ ಆಗುವಂಥ ರೀತಿಯಲ್ಲಿ ಸರ್ಕಾರಗಳು ಮಾಡಬೇಕಾಗ್ತದೆ. ಇದೊಂದನ್ನು ಮಾದರಿಯಾಗಿ ಇಟ್ಕೊಂಡವರು ಮಾಡ್ಬೋದು. ಆ ರೀತಿಯ ಒಂದು ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ನಮಗಂತೂ ಭಾಳ ಖುಷಿ ಕೊಡುವಂಥ ಸಂಗತಿ. ರಮೇಶ್ ಅವರು, ನಾನು ನೋಡಿದೆ ಅಲ್ಲಿ, ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ ಯಾವ ಗ್ರಾಮ ಪಂಚಾಯತಿ ಅಧ್ಯಕ್ಷನು ಮೊದಲು ತನ್ನ ಕೈಯಿಂದ ದುಡ್ಡು ಹಾಕಿ ಆ ನಂತರ ಸರ್ಕಾರದ ದುಡ್ಡು ತಗೊಂಡಿದ್ದು ಭಾಳ ಅಪರೂಪದಲ್ಲಿ ಅಪರೂಪ. ಇದೇನು ಏನೋ 30 ಲಕ್ಷ ಅಂತ ಬರೆದು ಮತ್ತು ಇವ್ರ ಹೆಸರು ಬೇರೆ ಏನೋ ಹಾಕ್ಬಿಟ್ಟವರಲ್ಲ, ಏನು ಸಪ್ರೇಟಾಗಿ ಯಾಕೆ ಹಾಕಿದ್ರು ಅಂತ ಕೇಳಿದೆ ನಾನು ರಮೇಶ್ನ. ಇಲ್ಲ, ನಮ್ಮ ಕುಟುಂಬದಿಂದ 30 ಲಕ್ಷ ನಾವು ಕೊಡುಗೆಯಾಗಿ ವೈಯಕ್ತಿಕವಾಗಿ ನಾವು ನೀಡಿದ್ದೇವೆ, ಹಾಗಾಗಿ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಹಾಗೆ ಅಂತ. ಇದು ಭಾಳ ವಿಶೇಷ. ಎಲ್ಲೂ ಕೂಡ ಈ ಥರದ ಘಟನೆಗಳನ್ನು ನಾವು ನೋಡಲಿಕ್ಕೆ ಸಿಗೋದಿಲ್ಲ. ಆ ವ್ಯಕ್ತಿ ವಿದ್ಯಾವಂತರು ಕೂಡ, ಭಾಳ ನಾಲೆಡ್ಜ್ ಇದೆ ಅವರಿಗೆ. ಆಮೇಲೆ ಏನಾದರೂ ಒಳ್ಳೇದು ಮಾಡಬೇಕು ಅನ್ನುವಂಥ ತುಡಿತಾ ಇರುವಂಥ ಒಬ್ಬ ಯುವ ಮುತ್ಸದ್ದಿ. ನಮ್ಮ ಎಲ್ಲೋ ಒಂದು ಸಂಘ ಇತ್ತು ನಮ್ಮ ನೆಲಮಂಗಲದಲ್ಲಿ. ರೀ ರಮೇಶ್, ಏನಾದರೂ ಮಾಡಬೇಕಲ್ಲಪ್ಪ ಈ ಸಂಘಕ್ಕೆ ಅಂತ ಹೇಳಿದ್ರೆ ತಕ್ಷಣ 2000 ಅಡಿ ಜಾಗನ ಸುಮಾರು ಒಂದು 40-50 ಲಕ್ಷ ಅವತ್ತಿಗೆ ಬೆಲೆ ಬಾಳ್ತಿತ್ತು ಅನ್ಸುತ್ತೆ, ಒಂದು 3-4 ವರ್ಷದಿಂದ. ತಕ್ಷಣ ಘೋಷಣೆ ಮಾಡಿ ಅದರ ಮಾರನೇ ತಿಂಗಳಿಗೇನೆ ಆ ಸಂಘಕ್ಕೆ ಅವರು ಸೈಟನ್ನು ರಿಜಿಸ್ಟರ್ ಮಾಡಿಕೊಟ್ರು. ಇನ್ನೊಂದು ಸೈಟ್ ತಗೊಂಡು ಏನಾದರೂ ಒಂದು ಕಲ್ಯಾಣ ಮಂಟಪ ಆ ಥರ ಏನಾದ್ರು ಚಿಕ್ಕದಾಗಿ ಮಾಡಿ ಅಂತೇಳಿ ನಮ್ಮ ಸಂಘದವ್ರಿಗೆ ಹೇಳ್ತಾ ಇದ್ವಿ. ಅವರೆಲ್ಲ ಬಂದಿದ್ದಾರೆ, ನಮ್ಮ ಮಧು ಅವರೆಲ್ಲ, ಅವ್ರಿಗೆ ಹೇಳ್ತಾ ಇದ್ವು. ಆ ರೀತಿಯ ಒಂದು ಭಾವನೆ, ಯಾರು ಏನು ಕೇಳಿದ್ರು ಕೂಡ ತನ್ನ ಕೈಲಾದದ್ದನ್ನು ಉದಾರವಾಗಿ ನೀಡುವಂಥ ಒಂದು ಹೃದಯ ವೈಶಾಲ್ಯತೆಯನ್ನು ರಮೇಶು ಬೆಳೆಸ್ಕೊಂಡಿದ್ದಾರೆ. ನನ್ನ ಹತ್ರ ಬಂದಂಗೆಲ್ಲ ಅವರು ವಿಶ್ವನಾಥ್ ಅವರ ಹೆಸರಿಲ್ಲದೆ ಮಾತು ಮುಗಿಸೋದೇ ಇಲ್ಲ. ಇಲ್ಲ, ನಾವು ಏನೇ ಮಾಡಬೇಕಾದ್ರೂ ಕೂಡ ಅವರ ಮಾರ್ಗದರ್ಶನ ಮತ್ತು ಸಹಕಾರ ಅದನ್ನು ಇಟ್ಕೊಂಡೇ ನಾವು ಮಾಡ್ತಾ ಇದ್ದೀವಿ. ಅವ್ರ ಸಹಕಾರ ಇರೋದ್ರಿಂದ ನಾವು ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಯಾವಾಗಲೂ ಕೂಡ ಅವರು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಆ ಕೃತಜ್ಞತೆ ಭಾಳ ಮುಖ್ಯ. ಈ ವ್ಯವಸ್ಥೆಗಳು ಭಾಳ ಕಷ್ಟ, ಭಾಳ ಸ್ವಾರ್ಥದಿಂದ ಕೂಡಿರುವಂಥ ವ್ಯವಸ್ಥೆಗಳಲ್ಲಿ ನಾವು ಸರಿಯಾದ ಮಾರ್ಗದರ್ಶನ ಮತ್ತು ಸಹಕಾರ ಇಲ್ಲದಿದ್ದರೆ ಏನನ್ನೂ ಕೂಡ ಸಾಧನೆ ಮಾಡೋಕ್ಕಾಗೋದಿಲ್ಲ. ವಿಶ್ವನಾಥ್ ಅವರು ಭಾಳಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ರು. ದೊಡ್ಡ ದೊಡ್ಡ ಫ್ಲೈಓವರ್ಗೆ ಕೆಂಪೇಗೌಡರ ಹೆಸರನ್ನು, ರಾಯಣ್ಣ ಅವರ ಹೆಸರನ್ನು, ಇವರೆಲ್ಲ ಸಮಾನತೆಯ ಅರಿಕಾರರು, ಪ್ರಗತಿಯ ಅರಿಕಾರರು, ಮಾನವತೆಯನ್ನು ಉಳಿಸ್ಲಿಕ್ಕಾಗಿ, ಮನುಷ್ಯತ್ವವನ್ನು ಉಳಿಸ್ಲಿಕ್ಕಾಗಿ, ಮನುಷ್ಯರ ಭಾವನೆಗಳಿಗೆ, ಅವರ ನೋವುಗಳಿಗೆ ಸ್ಪಂದಿಸ್ಲಿಕ್ಕಾಗಿ ಉದಯ ಆದಂಥ ನಾಯಕರು ಬಸವಣ್ಣವರಾದೇ ಆಗಲಿ ಅಥವಾ ಕೆಂಪೇಗೌಡರಾಗಲಿ ಅಥವಾ ರಾಯಣ್ಣವರಾಗಲಿ, ಇಲ್ಲ ತಮ್ಮ ಇಡೀ ಜೀವನವನ್ನೇ ಅರ್ಪಿಸ್ಕೊಂಡಂಥವ್ರು. ಅದರಿಂದ ಅಂಥವ್ರನ್ನ ನಾವು ಒಂದು ಜಾತಿಯ ರೂಪದಲ್ಲಿ ಅಥವಾ ಧರ್ಮದ ಹಿನ್ನೆಲೆಯಲ್ಲಿ ನೋಡುವಂಥದ್ದು ಕೂಡ ಎಲ್ಲೋ ಒಂದು ಕಡೆ ನಮ್ಮ ಸಂಕುಚಿತ ಮನೋಭಾವನೆ ಆಗ್ತದೆ. ನನ್ನ ಪಕ್ಕದೇನು ಗ್ರೌಂಡು ಅಂತ ಹೇಳಿ ರಮೇಶ್ನ ಕೇಳಿದೆ. ಅವ್ರು ಹೇಳ್ತಾ ಇದ್ರು, ಇದು ಸುಮಾರು 1 ಎಕರೆನೋ 1.5 ಎಕರೆನೋ ಇದೆ, 3 ಎಕರೆ ಇದೆ. ಇದನ್ನೊಂದು ಒಳ್ಳೆ ನಾವು ಮೈದಾನ ಮಾಡ್ತೀವಿ, ಆಟದ ಮೈದಾನ ಮಾಡಿದ್ದೀವಿ. ಈಗ ಅದಕ್ಕೆ ಬಸವಣ್ಣವರ ಹೆಸರನ್ನ ಇಡ್ತಾ ಇದ್ದೇವೆ ಹಾಗೆ ಅಂತೇಳಿ ಅವ್ರು ಹೇಳಿದ್ರು. ಇನ್ನೊಂದು ಕಡೆ ಮತ್ತೆ ಅವರ ಪುತ್ಥಳಿಯನ್ನು ತಕ್ಷಣವೇ ಶಾಸಕರು ಈಗ ಹೇಳ್ತಾ ಇದ್ದಂಗೆ ಇತ್ತವರು ಒಂದೊಳ್ಳೆ ಪುತ್ಥಳಿಯನ್ನು ಮಾಡಿಸಿ ಒಳ್ಳೆ ಜಾಗದಲ್ಲಿ ಅದನ್ನು ತಕ್ಷಣವೇ ನಾವು ಪ್ರತಿಷ್ಠಾಪನೆ ಮಾಡುವಂಥ ಕೆಲಸ ಮಾಡೋಣ ಹಾಗೆ ಅಂತೇಳಿ. ಹಾಗೆ ಆ ರೀತಿಯ ಒಂದು ಪ್ರಗತಿಪರ ಚಿಂತನೆಗಳು ಇವತ್ತಿನ ಯುವಕರಿಗೆ ಬರಬೇಕಾಗಿದೆ. ನಾವೆಲ್ಲ ನೋಡ್ತಾ ಇದ್ವಿ, ಇವತ್ತು ನಮ್ಮ ದೇಶದಲ್ಲಿ ನಾವೇ ಅನಾಥರಂತೆ, ಅನಾಥ ಪ್ರಜ್ಞೆಯಲ್ಲಿ ನಮ್ಮ ದೇಶದ ನೆಲದಲ್ಲಿ ಓಡಾಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ವಿಶ್ವನಾಥ್ ಅವರು ಬಹಳ ಸೂಕ್ಷ್ಮವಾಗಿ ಅದನ್ನು ಹೇಳ್ತಾ ಇದ್ರು. ಜಮ್ಮು ಕಾಶ್ಮೀರ್ನಲ್ಲಿ ಏನಾಗ್ತಾ ಇದೆ, ವೈಷ್ಣೋದೇವಿಗೆ ಹೋಗ್ಬೇಕಾದ್ರೆ ಏನಾಯಿತು, ಅದೆಲ್ಲವನ್ನು ಕೂಡ ಹೇಳ್ತಾ ಇದ್ರು. ಯಾಕೆ ಇದರೆಲ್ಲ ಕೊರತೆ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಸಮಗ್ರತೆ ಇಲ್ಲ, ಇಂಟಿಗ್ರಿಟಿ ಇಲ್ಲ, ಆಮೇಲೆ ನ್ಯಾಷನಾಲಿಟಿ, ರಾಷ್ಟ್ರೀಯತೆ ಇಲ್ಲ. ನಮ್ಮದು ರಾಷ್ಟ್ರ, ನನ್ನದು ದೇಶ ಆಗಿನ್ನುವಂಥ ಆ ಸ್ವಾಭಿಮಾನ ನಮ್ಮಲ್ಲಿ ತುಂಬ ಕಡಿಮೆ. ಹಾಗಾಗಿ ನಾವು ಎಲ್ಲ ಒಂದೊಂದು ಗುಂಪುಗಳಾಗಿ, ಜಾತಿಗಳಾಗಿ, ಧರ್ಮಗಳಾಗಿ ನಾವು ಯೋಚನೆ ಮಾಡ್ತೀವಿ. ನಾವೆಲ್ಲ ಒಂದು ಸಮೂಹವಾಗಿ, ಒಂದು ಇಡೀ ದೇಶವಾಗಿ ಯೋಚನೆ ಮಾಡುವಂಥ ಪರಿಕಲ್ಪನೆ ನಮ್ಮಲ್ಲಿ ಬರಲಿಲ್ಲ ಹಾಗೆ ಅಂತ ಹೇಳಿದ್ರೆ ಬಹುಶಃ ಅದು ನಮ್ಮ ಬದುಕಿಗೆ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಬಹಳ ದೊಡ್ಡ ಮಾರಕವಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಇಂಥ ಸಾಂಸ್ಕೃತಿಕ ನಾಯಕರನ್ನು, ಕೆಂಪೇಗೌಡರು, ಬಸವಣ್ಣವರು, ರಾಯಣ್ಣ ಅಥವಾ ಕನಕದಾಸರು, ಅಂಬೇಡ್ಕರ್ರು, ಇಂಥವ್ರನ್ನ ಒಂದು ಜಾತಿಯ ಮೂಸೆಯಿಂದ, ಒಂದು ಧರ್ಮದ ಮೂಸೆಯಿಂದ ನೋಡುವಂಥ ಪರಿಕಲ್ಪನೆಯನ್ನು ಬಿಡಬೇಕಾಗ್ತದೆ. ಹಾಗಾಗಿ ಇವತ್ತು ಕೆಂಪೇಗೌಡರು ಅವತ್ತು ಬೆಂಗಳೂರು ಕಟ್ಟಲಿಲ್ಲ ಹಾಗೆ ಅಂತ ಹೇಳಿದ್ರೆ, ವಿಶ್ವನಾಥ್ ಅವರು ಹೇಳಿದಂತೆ ಇಂಥ ಒಂದು ನಗರನ ಅವರು ದಾವಣಗೆರೆಯಲ್ಲೋ, ಹುಬ್ಬಳ್ಳಿಯಲ್ಲೋ, ಇನ್ನೆಲ್ಲೋ ಬೆಳಗಾಮಲ್ಲೋ, ಬೀದರಲ್ಲೋ ಮಾಡಿದರೆ ನಮ್ಮ ಕತೆ ಏನಾಗ್ತಿತ್ತು, ನಮ್ಮ ಬದುಕು ಏನಾಗ್ತಾ ಇತ್ತು? ಸ್ವಾಮೀಜಿಯವರು ಹೇಳ್ತಾ ಇದ್ರು, ನಾವೆಲ್ಲ ಒಂದು ಡೆಲ್ಲಿನಲ್ಲಿ ಒಂದು ಸಣ್ಣ ಮನೇಲಿ ಕೂಡ AC ಇಲ್ಲದೆ ಬದುಕೋಕ್ಕಾಗೋದಿಲ್ಲ ಒಂದು ಗಂಟೆ ಅಂತ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ವಿ. ಆದರೆ ಬೆಂಗಳೂರು ಎಷ್ಟು ಅವರಿಗೆ ದೂರದೃಷ್ಟಿ ಇತ್ತು. ಇವತ್ತೆಲ್ಲ ನಾವು ಸ್ಮಾರ್ಟ್ ಸಿಟಿ ಕಲ್ಪನೆಗಳನ್ನು ಈಗ ನಾವು ಮೋದಿ ಅವರ ಬಾಯಲ್ಲಿ ಕೇಳಿದ್ವಿ ಮೊನ್ನೆ ಒಂದು 7-8 ವರ್ಷಗಳ ಹಿಂದೆ. ಆದರೆ ಕೆಂಪೇಗೌಡರು ಸ್ಮಾರ್ಟ್ ಸಿಟಿ ಕಲ್ಪನೆಯನ್ನು ಸಾಕಾರ ಮಾಡಿ ತೋರಿಸಿದ್ದು 500 ವರ್ಷಗಳಿಂದ. ನೀವು ಯೋಚನೆ ಮಾಡಿ, ಅವತ್ತಿನ ಮಹಾರಾಜರ ಚಿಂತನೆಗಳು, ದೃಷ್ಟಿಕೋನ ಎಷ್ಟು ವಿಶಾಲವಾಗಿತ್ತು ಅಂತ. ಅವರೆಲ್ಲೂ ಒಕ್ಕಲಿಗರ ಪೇಟೆನೇ ಮಾಡಲಿಲ್ಲ. 64 ಪೇಟೆಗಳನ್ನ ಮಾಡಿದ್ರು ಅವರು, ಎಲ್ಲೂ ಒಕ್ಕಲಿಗರ ಪೇಟೆ ಮಾಡಲಿಲ್ಲ. ಎಲ್ಲ ತಳ ಸಮುದಾಯಗಳನ್ನು, ಶೋಷಿತ ವರ್ಗದವರನ್ನು ಗುರುತಿಸಿ ಅವರು ಅವರನ್ನು ಮುಖ್ಯವಾಹಿನಿಗೆ ತಂದು, ಅಷ್ಟೇ ಅಲ್ಲ, ಅವರು ಮಾಡುವಂಥ ಉತ್ಪನ್ನಗಳಿಗೆ ಬಹಳ ದೊಡ್ಡ ಮಾರುಕಟ್ಟೆಯನ್ನು ಒದಗಿಸಿ. ನನಗೆ ಯಾರು ಹೇಳ್ತಾ ಇದ್ರು ಇತಿಹಾಸಕಾರರು, ಅರಬ್ನಿಂದ ವ್ಯಾಪಾರಸ್ಥರು ಬಂದು ಇಲ್ಲೇ ನೆಲೆಸಿದ್ರು ಅಂತ ಒಂದು ದೊಡ್ಡ ಜಾಗತಿಕ ಮಟ್ಟದ ಮಾರುಕಟ್ಟೆ ಬೆಂಗಳೂರಾಗಿತ್ತು ಹಾಗೆ ಅಂತೇಳಿ. ಅಂಥ ಒಂದು ದೂರದೃಷ್ಟಿ. ಅವರು ಕಟ್ಟಿದಂಥ ಕೆರೆ ಕಟ್ಟೆಗಳು, ಅವ್ರು ಕಟ್ಟಿದಂಥ ರಾಜಕಾಲುವೆಗಳಿದ್ದಿದ್ರೆ ಇವತ್ತು ಬೆಂಗಳೂರು ಎಂಥ ಮಳೆಗೂ ಎದುರ್ತಿರ್ಲಿಲ್ಲ. ಇವತ್ತೊಂದು ಚಿಕ್ಕ ಮಳೆ ಬಂದರೆ ಗಾಬರಿ ಆಗ್ತದೆ ಬೆಂಗಳೂರಿಗರಿಗೆ. ಎಲ್ಲಿ ನಮ್ಮ ಮನೇಲಿ ನೀರು ಸುರಿತದೋ ಅಪ್ಪ, ಎಲ್ಲಿ ನುಗ್ತದೋ ಅಪ್ಪ ಅಂತೇಳಿ, ಎಲ್ಲಿ ಕೊಚ್ಚೆ ಹರಿದು ಬಿಡುತ್ತೋ ಅಪ್ಪ ಅಂತೇಳಿ. ಯಾಕೆ ಪ್ಲ್ಯಾಂಡ್ ಇಲ್ಲ. ಬೆಂಗಳೂರನ್ನ ಅವರು ಕಟ್ಟಬೇಕಾದ್ರೆ ವಿಶಾಲವಾದ ರಸ್ತೆಗಳನ್ನು, ನೂರಾರು ಕೆರೆಕಟ್ಟೆಗಳನ್ನು, ರಾಜಕಾಲುವೆಗಳನ್ನು ಮಾಡಿ, ಎಷ್ಟು ನೀರು ಬಂದರೂ ಕೂಡ, ಸಮುದ್ರೋಪಾದಿಯಲ್ಲಿ ನೀರು ಬಂದರೂ ಕೂಡ ಅದು ಲೀಲಾಜಾಲವಾಗಿ ಹರಿದು ಹೋಗ್ಬೇಕು. ಆ ರೀತಿ ಒಂದು ಗ್ರಾವಿಟಿ ಕೊಟ್ಟು ಅವರು ಮಾಡಿದರು. ಆದರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಅದನ್ನೇ ನಾವು ನುಂಗಾಕಿ ಇವತ್ತು ನಮಗೆ ನಾವೇ ಬಹಳ ದೊಡ್ಡ ಎದುರು ಭಾವನೆಗಳನ್ನು ನಾವೇನೇ ಎದುರು ಮಾಡಿಕೊಳ್ತಾ ಇದ್ದೀವಿ. ಇದಕ್ಕೆ ಕಾರಣ ನಮ್ಮ ದೂರದೃಷ್ಟಿಯ ಕೊರತೆ, ನಮ್ಮನ್ನು ಆಳುವಂಥ ಜನಗಳ ದೂರದೃಷ್ಟಿಯ ಕೊರತೆ. ಹಾಗಾಗಿ ನಾವು ಮಹಾರಾಜರನ್ನು, ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ಇವತ್ತು ನಾವು ಯಾಕೆ ನೆನಪು ಮಾಡ್ತೀವಿ ಅಂತ ಹೇಳಿದ್ರೆ, KRS ಕಟ್ಟಿದ್ರು, ವಾಣಿವಿಲಾಸ ಸಾಗರ ಕಟ್ಟಿದ್ರು. ಇವತ್ತು ವಾಣಿವಿಲಾಸ ಸಾಗರದಲ್ಲಿ 35 TMC storage, ಅಲ್ಲೇನಾದರೂ 35 TMC storage ಬಂತು ಹಾಗೆ ಅಂತ ಹೇಳಿದ್ರೆ ಸುಮಾರು ಚಿಕ್ಕಬಳ್ಳಾಪುರ, ತುಮಕೂರು, ಕೋಲಾರ, ಬೆಂಗಳೂರು ಗ್ರಾಮಾಂತರ ಎಲ್ಲಕ್ಕೂ ನೀರು ಕೊಡ್ಬೋದು. ನಾನು ಕೇಳ್ತಾ ಇದ್ದೆ, ಇದು ಯಾವುದು ಟ್ಯಾಂಕ್ ಇದೇನು ಎತ್ತಿನ ಹೊಳೆದೇನಾದ್ರೂ ಇಲ್ಲಿಂದ ಹಾದು ಹೋಗುತ್ತಾ ಅಂತ. ಇಲ್ಲ ಹೇಳಿದ್ರು ವೃಷಭಾವತಿ ಅಂದಿದ್ರು. ಹೇಳಿದ್ರು ಅದು ಎಷ್ಟು ಅಪಾಯಕಾರಿ, ಕೆಮಿಕಲ್ನ ಡಿಸ್ಚಾರ್ಜ್ ಏನಿರುತ್ತೆ, ಅದು ವೇಸ್ಟೇಜ್ ಏನಿರುತ್ತೆ, ಅದು ನೀರಿಗೆ ಹೋಗಿ ಅದನ್ನು ನೀವು 2 ಲೇಯರ್ ಫಿಲ್ಟ್ರ್ ಮಾಡಿ ಮತ್ತೆ ನೀವು ನೀರಿಗೆ ಬಿಟ್ಟರೆ ಅದು ಏನಾದರೂ ರಿಯಾಕ್ಷನ್ಸ್ ಆದರೆ ನಮ್ಮ ಜೀವಗಳೇ ಆರೋಗ್ತವೆ. ಅಂಥ ಪರಿಸ್ಥಿತಿ, ಅಂಥ ನೀರನ್ನು ಇವತ್ತು ನಾವು ಕುಡಿಯುವಂಥ ಮಟ್ಟಕ್ಕೆ ಇವತ್ತು ನಾವು ಬಂದಿದ್ದೀವಿ ಹೇಗೆ ಅಂತ ಹೇಳಿದ್ರೆ, ಕೆಂಪೇಗೌಡರ ಅವತ್ತಿನ ದೂರದೃಷ್ಟಿ ಎಷ್ಟು ಇವತ್ತಿಗೆ ಪ್ರಸ್ತುತ ಆಗ್ತದೆ ಅಂತ ಯೋಚನೆ ಮಾಡಬೇಕು. ಅವತ್ತೇನಾದರೂ ಅವ್ರು ಕಟ್ಟಿದಂಥ ಕೆರೆಗಳನ್ನ ನಾವು ಉಳಿಸ್ಕೊಂಡಿದ್ರೆ ಇವತ್ತು ಯಾವ ಕಾವೇರಿ ವಾಟರ್ ಕೂಡ ಬೇಕಾಗ್ತಿರ್ಲಿಲ್ಲ. ವಾಟರ್ ಟೇಬಲ್ ರೀಚಾರ್ಜ್ ಆಗ್ತಾ ಇತ್ತು, ಅಂತರ್ಜಲ ಮಟ್ಟ ಇಕ್ತಾ ಇತ್ತು. ಅದೆಲ್ಲ ನಾವು ಒತ್ತುವರಿ ಮಾಡಲಿಕ್ಕಾಗಿ, ಮುಚ್ಚಲಿಕ್ಕಾಗಿ ಇವತ್ತು ಈ ನೋವನ್ನು ನಾವು ಅನುಭವಿಸ್ತಾ ಇದ್ದೇವೆ. ಹಾಗಾಗಿ ನಾವು ಅಂಥ ಮಹಾರಾಜರನ್ನು, ಬಸವಣ್ಣವರ ಆದಿಯಾಗಿ, ಕೆಂಪೇಗೌಡರ ಆದಿಯಾಗಿ, ಅಥವಾ ನಮ್ಮ ನಾಲ್ವಡಿ ಕೃಷ್ಣರಾಜರ ಒಡೆಯರಾದಿಯಾಗಿ ಕರ್ನಾಟಕಕ್ಕೆ ಬಹಳ ದೊಡ್ಡ ಮರುಜೀವವನ್ನು, ಹೊಸ ಚೈತನ್ಯವನ್ನು ಕೊಟ್ಟಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಇಂಥವ್ರನ್ನೆಲ್ಲ ಸ್ಮರಿಸಬೇಕಾದ್ರೆ ನಾವು ಅವರ ಜಾತಿಯ ಹಿನ್ನೆಲೆಯಿಂದ, ಧರ್ಮದ ಹಿನ್ನೆಲೆಯಿಂದ ನಾವು ನೋಡಬಾರ್ದು. ಅದು ಭಾಳ ನೋವು ಕೊಡುವಂಥ ಸಂಗತಿ. ನಾವು ಸ್ವಾಮೀಜಿಯವರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ವಿ, ಕೆಂಪೇಗೌಡರ ವಿಷಯದಲ್ಲಿ ಈಗಿರೋ ಸರ್ಕಾರ ಮತ್ತು ವಿಶ್ವನಾಥ್ ಅವರು, ಹಿಂದೆ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿ ನಾವು ಕೇಳಿದ್ವು, ನೀವು ವಿಧಾನಸೌಧದ ಮುಂದೆ ಸುತ್ತ ಎಲ್ಲ ಬಹಳ ವಾಲ್ಮೀಕಿ ಅವರ, ಕನಕದಾಸರ ಎಲ್ಲ ಸ್ಟ್ಯಾಚುಗಳನ್ನ ಹಾಕಿದ್ದೀರಿ, ಕೆಂಪೇಗೌಡರು ಮತ್ತು ಬಸವಣ್ಣವ್ರದಿಲ್ಲ, ಅದು ಮಾಡಿಸ್ಬೇಕು ಅಂತ ಯಡಿಯೂರಪ್ಪನವರು ಇದ್ರು ಅನ್ಸುತ್ತೆ ಆ ವೇದಿಕೆನಲ್ಲಿ. ಅವ್ರು ಕೇಳಿದ್ರು ಪಾಪ, ಯಡಿಯೂರಪ್ಪನವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು ಮತ್ತು ಅದನ್ನು ಬೊಮ್ಮಾಯಿಯವರು ಆಗ ಮಾಡಿದ್ರು, ಅದು ಲೋಕಾರ್ಪಣೆ ಮಾಡುವಂಥ ಕೆಲಸವನ್ನು ಬೊಮ್ಮಾಯಿ ಅವರು ಮಾಡಿದ್ರು. ಹಾಗೆ ಕೆಂಪೇಗೌಡರ ವಿಷಯದಲ್ಲಿ ನಾವು ಏನೇನು ಕೇಳಿದ್ದೆವು ಸರ್ಕಾರ, ಅದು ವಿಶ್ವನಾಥ್ ಅವ್ರ ಸರ್ಕಾರ ಇರ್ಬೋದು ಅಥವಾ ಈಗಿನ ಸರ್ಕಾರ ಇರ್ಬೋದು, ಸ್ಪಂದಿಸಿ ಅವ್ರಿಗೆ ಗೌರವ ಕೊಡುವಂಥ ಕೆಲಸವನ್ನು ಮಾಡಿದ. ನಾವು ಹೇಳಿದ್ವು ಏರ್ಪೋರ್ಟಿಗೆ ಅವ್ರ ಹೆಸರನ್ನು ಇಡಬೇಕು ಅಂತ ಕೇಂದ್ರ ಸರ್ಕಾರ ಹೇಳಿತ್ತು. ಮತ್ತು ಇಲ್ಲ, ಬಹಳ ದೊಡ್ಡ ರಾಜ್ಯದಲ್ಲೇ ಬೃಹತ್ತಾದ ಒಂದು ಪ್ರತಿಮೆಯನ್ನು ಅಲ್ಲಿ ನಿರ್ಮಾಣ ಮಾಡಬೇಕು ಹಾಗೆ ಅಂತ ಕೇಳಿದ್ರು. ಕಳೆದ ಸರ್ಕಾರ ಅದನ್ನು ಕೂಡ ಲೋಕಾರ್ಪಣೆಗೊಳಿಸುವಂಥ ಕೆಲಸವನ್ನು ಮಾಡಿತು. ಹಾಗೇನೆ ನಾವು ಬಹಳಷ್ಟು ಬೇಡಿಕೆಗಳನ್ನ ಕೆಂಪೇಗೌಡರ ವಿಷಯದಲ್ಲಿ ಇಟ್ಟಿದ್ದೀವಿ. ನಾವು ಯಾಕೆ ಪಠ್ಯದಲ್ಲಿ ಅವರ ಇದನ್ನು ಪಾಠಗಳನ್ನು ತರಬೇಕು ಹಾಗೆ ಅಂತ ಕೇಳ್ತೀವಿ ಹಾಗೆ ಅಂತ ಹೇಳಿದ್ರೆ, ಆ ಪಠ್ಯವನ್ನು ಓದಿದಂಥ ಲಕ್ಷಾಂತರ ಜನ ಮಕ್ಕಳಲ್ಲಿ ಒಂದು 10 ಜನ ಏನಾದರೂ ಕೆಂಪೇಗೌಡರ ನಾಯಕತ್ವವನ್ನು ಬೆಳೆಸ್ಕೊಂಡು ಬಿಟ್ರೆ ಈ ರಾಜ್ಯ ಇನ್ನೊಂದಷ್ಟು ವರ್ಷ ಬಹಳ ದೊಡ್ಡ ಮಟ್ಟಕ್ಕೆ ಮುಂದೆ ಹೋಗ್ತದಲ್ಲ. ಹಾಗಾಗಿ ಅಂಥ ಮಹನೀಯರ ಪಾಠಗಳನ್ನು ಮಕ್ಕಳು ಕಲಿಬೇಕಾಗ್ತದೆ. ಹಾಗಾಗಿನೇ KGಯಿಂದ PGವರೆಗೂ ಕೆಂಪೇಗೌಡರ ಪಠ್ಯವನ್ನು ಇಡುವಂಥ ಕೆಲಸವನ್ನು ಮಾಡಿ, ಮತ್ತು ಮೆಟ್ರೋಗೆ ನಮ್ಮ ಮೆಟ್ರೋ ಅಂತ ಹೇಳ್ತೀರಿ, ಅದನ್ನು ಕೆಂಪೇಗೌಡ ಮೆಟ್ರೋ, ನಮ್ಮ ಕೆಂಪೇಗೌಡ ಮೆಟ್ರೋ ಆಗಿ ಅಂತ ಹೇಳಿ ಏನು ತಪ್ಪಾಗ್ತದೆ ಅಂತ. ಇಂಥ ಹಲವಾರು ಬೇಡಿಕೆಗಳನ್ನ ನಾವು ಹೇಳ್ತಾನೆ ಇರ್ತೀವಿ. ಬಹುಶಃ ಎಲ್ಲವನ್ನೂ ಕೂಡ ಹೆಚ್ಚು ಕಮ್ಮಿ ಒಂದು 80 ಭಾಗ ಬೇಡಿಕೆಗಳನ್ನು ಸರ್ಕಾರ ಕೆಂಪೇಗೌಡರ ವಿಷಯದಲ್ಲಿ ಮಾಡಿದೆ. ಮತ್ತು ಬೆಂಗಳೂರಿಗೆ ಪರ್ಯಾಯ ವ್ಯವಸ್ಥೆಗಳು ಬೇಕು. ನಾವು ಕೇಳ್ತಾ ಇದ್ವು, ಈಗ 1 ಕೋಟಿ 25-35 ಲಕ್ಷ ಜನ ಸಂಖ್ಯೆ ಈಗ ಬೆಂಗಳೂರಿನಲ್ಲಿದೆ. 2035ರ ಹೊತ್ತಿಗೆ ಇದು 3 ಕೋಟಿ ದಾಟ್ತದೆ. ಪ್ಲ್ಯಾನ್ ಇಲ್ಲ ಬೆಂಗಳೂರಿಗೆ. ಅಷ್ಟು ಜನ ಇಲ್ಲಿ ಬಂದು ಏನು ಮಾಡ್ತಾರೆ, ಯಾವ ರೀತಿ ಅವ್ರಿಗೆ ನಾವು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತ. ಹಾಗಾಗಿ ಬೆಂಗಳೂರು ಮತ್ತೆ ಮರುನಿರ್ಮಾಣಗೊಳ್ಳಬೇಕು, ಬೆಂಗಳೂರು ಮತ್ತೆ ವಿಶಾಲಗೊಳ್ಳಬೇಕು, ಆ ಜನಗಳಿಗೆ ಮೂಲಭೂತ ಸೌಕರ್ಯಗಳನ್ನ ನಾವು ಕೊಡಬೇಕು. ಹಾಗಾಗಿನೇ ನೀರಿನ ವ್ಯವಸ್ಥೆಗಳು, ಈಗ ಮೇಕೆದಾಟು ಕೊಡಿ ಹಾಗೆ ಅಂತೇಳಿ, ಮೇಕೆದಾಟು ಏನಾದರೂ ನೀರು ಬಂದರೆ ಬಹುಶಃ 5-6 ಜಿಲ್ಲೆಗಳಿಗೂ ಕುಡಿಯೋ ನೀರಾಗ್ತದೆ. ಬೆಂಗಳೂರು ಕೂಡ ಒಂದು 25ರಿಂದ 30 TMC ಪರ್ಯಾಯ, ಕಾವೇರಿ ಜೊತೆಗೆ ಪರ್ಯಾಯ ಕುಡಿಯೋ ನೀರಿನ ಯೋಜನೆ ಆಗ್ತದೆ, ನೀರಾವರಿ ಕೂಡ ಆಗ್ತದೆ. ಇದನ್ನು ಮಾಡುವಂಥ ಇಚ್ಛಾಶಕ್ತಿಗಳು ಯಾವಾಗ ನಾವು ನೋಡ್ತೇವೆ. ಹಾಗಾಗಿ ನಮ್ಮನ್ನು ಆಳುವಂಥ ವ್ಯವಸ್ಥೆಗಳಿಗೆ ಅಥವಾ ರಾಜಕಾರಣಿಗಳಿಗೆ ಇಂಥವರು ಕೆಂಪೇಗೌಡರಂಥವ್ರು, ಬಸವಣ್ಣ ಅಂಥವ್ರು, ನಾಲ್ವಡಿ ಕೃಷ್ಣರಾಜ ಒಡೆಯರಂಥವ್ರು ಮಾದರಿ ಆಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಅಂಥವರ ಪ್ರತಿಮೆಗಳನ್ನು ಅವಾಗವಾಗ ನೋಡಾದ್ರೂ ಕೂಡ ಒಂದಷ್ಟು ಜ್ಞಾನೋದಯ ನಮ್ಗೆ ಆಗಲಿ ಹಾಗೆ ಅಂತೇಳಿ ಅಲ್ಲಲ್ಲೇ ಪ್ರತಿಮೆಗಳನ್ನ ಮಾಡ್ರಪ್ಪ, ರೋಡ್ಗೆ ಅವ್ರ ಹೆಸರುಗಳನ್ನ ಇಡ್ರಪ್ಪ ಹಾಗೆ ಅಂತೇಳಿ ಕೇಳ್ತಾ ಇರ್ತೇವೆ. ಆ ಒಂದು ಕಲ್ಪನೆಯಲ್ಲಿ ಬಹುಶಃ ರಮೇಶ್ರವರು ಕೆಂಪೇಗೌಡರ ಪ್ರತಿಮೆಯನ್ನು ಅನಾವರಣ ಮಾಡಿದ್ದಾರೆ. ಶಾಸಕರ ನೇತೃತ್ವದಲ್ಲಿ ಆದಷ್ಟು ಬೇಗನೆ ಬಸವಣ್ಣವರ ಪ್ರತಿಮೆಯನ್ನು ಕೂಡ ಅನಾವರಣಗೊಳಿಸಲಿ ಹಾಗೆ ಅಂತೇಳಿ ರಮೇಶ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದೊಂದು ಮಾಡಲಾಗಲಿ, ಸರ್ಕಾರಕ್ಕೆ ಇದೊಂದು ಸಲಹೆ ಕೊಡಬೇಕು ನಾವು ತಾವು. ನಾನು ನಮ್ಮ ಇದರಲ್ಲಿ ಈಗ ವಿಧಾನಸಭೆ ನಡೀತಾ ಇದೆ, ಇವತ್ತು ರಜಾನ? ನಾಳೆ ಹೋಗ್ತಾರೆ ವಿಶ್ವನಾಥ್ ಅವರು. ನನ್ನ ಕ್ಷೇತ್ರದಲ್ಲಿ ಈ ಥರದ್ದೊಂದು ಪಂಚಾಯಿತಿನ ಅಡಿನಲ್ಲಿ ಎಲ್ಲ ಇದನ್ನು ಕೂಡ ಕಚೇರಿಗಳನ್ನು ಕೂಡ, ವಿವಿಧ ಇಲಾಖೆಯ ಕಚೇರಿಗಳನ್ನು ಕೂಡ ಒಂದೇ ನೆರಳಿನಲ್ಲಿ, ಒಂದೇ ಶೆಲ್ಟರ್ನಲ್ಲಿ ಬರೋ ಹಾಗೆ ಮಾಡಿದ್ದೀವಿ. ಇದನ್ನು ಬೇರೆ ಪಂಚಾಯತಿ ಕೂಡ ನೀವು ವ್ಯಾಪಿಸಿ ಅಲ್ಲೂ ಕೂಡ ಈ ಥರ ಮಾಡಿ ಅಂತ ಹೇಳಿ ನೀವು ಸಲಹೆ ಕೊಡಿ. ಅದು ಬಹಳ ಅನುಕೂಲ ಆಗ್ತದೆ. ಜನಗಳು ಇಲ್ಲೊಂದು ಹತ್ರ ಬರಬೇಕು, ಇನ್ನೆರಡು 3 ಕಿಲೋಮೀಟರ್ ಹತ್ರ ಹೋಗ್ಬೇಕು, ಅಲ್ಲಿ ಬಸ್ ಇರೋದಿಲ್ಲ, ಆಟೋ ಇರೋದಿಲ್ಲ. ಕೆಲವರು ವಯಸ್ಸಾದವರು, ಕೆಲವರು ಅಂಗವಿಕಲರು ಬಂದಿರ್ತಾರೆ. ಅವರೆಲ್ಲರೂ ಕೂಡ ಒಂದೇ ಇದರಲ್ಲಿ ಎಲ್ಲ ಸೇವೆಗಳು ದೊರೀತದೆ ಅಂತ ಹೇಳಿದ್ರೆ ಅವರಿಗೆ ಟೈಮ್ ಕೂಡ ಸೇವ್ ಆಗ್ತದೆ, ದುಡ್ಡು ಸೇವ್ ಆಗ್ತದೆ, ಮತ್ತೆ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರಕ್ಕೆ ಕೂಡ ಕಡಿವಾಣ ಹಾಕ್ಬೋದು. ಒಂದು ಭಯ ಇರ್ತದೆ, ಎಲ್ಲರೂ ನಮ್ಮನ್ನು ನೋಡ್ತಾರೆ ಅನ್ನುವಂಥ ಒಂದು ಭಯ ಇರ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ವಿಶ್ವನಾಥ್ ಅವರು ಸಲಹೆ ಕೊಡಲಿ. ನಾನು ಕೂಡ ಅದನ್ನು ಸರ್ಕಾರಕ್ಕೆ ನಿಮ್ಗಳ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಇದೊಂದು ಮಾದರಿ ಪಂಚಾಯಿತಿಯಾಗಿ ಅಭಿವೃದ್ಧಿ ಆಗಲಿ ಅಂತ ಕೆಲಸವನ್ನು, ಯಾಕಂದರೆ ಸದಸ್ಯರು ಸಹಕಾರ ಕೊಡಲಿಲ್ಲ ಹಾಗೆ ಅಂತ ಹೇಳಿದ್ರೆ ಭಾಳ ಕಷ್ಟ. ಸದಸ್ಯರು ಅಸಹಕಾರ ತೋರಿಸಿದ್ರೆ ಪಂಚಾಯತಿನಲ್ಲಿ ಒಂದು ಇಟ್ಕೆಯನ್ನು ಕೂಡ ಯಾರು ಎತ್ತಿಡ್ಲಿಕ್ಕೆ ಆಗೋದಿಲ್ಲ. ರಮೇಶ್ ಅವರು ಎಲ್ಲರ ವಿಶ್ವಾಸ ತಗೊಂಡು ಬಹುಶಃ ಅವರ ಸಹಕಾರದಿಂದಲೇ ಇಷ್ಟೆಲ್ಲ ಕೆಲಸ ಆಗಿದೆ ಅಂತೇಳಿ ನಾನು ಭಾವನೆ ಮಾಡ್ತೀನಿ. ಮುಂದೆಯೂ ಕೂಡ ರಮೇಶ್ ಅವರು ಇಂಥ ಉತ್ತಮವಾದ ಮಾದರಿ ಕೆಲಸಗಳನ್ನ ಮಾಡಲಿ ಅಂತ ಮೊನ್ನೆ ಸಿಕ್ಕಾಗ ಹೇಳ್ತಾ ಇದ್ರು. ಒಂದು ಬಸವಣ್ಣವರ ಹೆಸರಿನಲ್ಲಿ ಒಂದು ಆಟದ ಮೈದಾನ ಮಾಡಿದ್ದೀವಿ, ಕೆಂಪೇಗೌಡರ ಹೆಸರಿನಲ್ಲಿ ಒಂದು ಭವನ ಮಾಡಬೇಕು ಹಾಗೆ ಅಂತ ಕೂಡ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಶಾಸಕರು ಜಾಗನ ಎಲ್ಲ ಗುರುತಿಸಿದ್ದೀವಿ. ಶಾಸಕರು ಒಪ್ಪಿಗೆ ಕೊಟ್ಟರೆ ಒಂದು ಬೃಹತ್ತಾದ ಸುಂದರವಾದ ಒಂದು ಕೆಂಪೇಗೌಡರ ಭವನವನ್ನು ಕೂಡ ನಿರ್ಮಾಣ ಮಾಡ್ತೀವಿ ಹಾಗೆ ಅಂತೇಳಿ ಅವರು ಹೇಳ್ತಾ ಇದ್ರು ಕೂಡ. ಅದು ಕೂಡ ಬಹಳ ಬೇಗನೆ ಆಗಿ ಲೋಕಾರ್ಪಣೆ ಆಗಲಿ ಹಾಗೆ ಅಂತೇಳಿ ಆ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ, ತಮ್ಮೆಲ್ಲರ ಜೀವನದಲ್ಲಿ ಸುಖ ಸಮೃದ್ಧಿಯನ್ನ ಆರೋಗ್ಯಪೂರ್ಣ ಬದುಕನ್ನ ಕರುಣಿಸ್ಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ ಹಾರೈಸ್ತೇನೆ.